ಕುಲಾಲ ಗುಂಡ ಬ್ರಹ್ಮಾರ್ಯ ಕುಂಬಾರ ಸಂಘ ಮೈಸೂರು ಇದರ ಸಹಭಾಗಿತ್ವದಲ್ಲಿ ಸಂಘವು 75ನೇ ವರ್ಷದ ಅಮೃತ ಮಹೋತ್ಸವದ ಹಾಗೂ ರಾಜ್ಯ ಕುಂಬಾರರ ಮಹಾಸಮ್ಮೇಳನ ಕಾರ್ಯಕ್ರಮ ಮೈಸೂರಲ್ಲಿ ನಡೆಸ್ತಾ ಇರೋದು ಭಾಳ ಅರ್ಥಪೂರ್ಣ ವ್ಯವಸ್ಥೆ. ಇಡೀ ಕುಂಬಾರ ಸಮುದಾಯಕ್ಕೆ ಒಂದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ಧಾರ್ಮಿಕ ಎಲ್ಲ ಕ್ಷೇತ್ರದಲ್ಲಿ ಒಳ್ಳೆಯ ಸಜ್ಜನಿಕೆಯನ್ನು, ಸಹಾನುಭೂತಿಯನ್ನು, ಅನುಕಂಪದ ಅಲೆಯಿಂದ ಸಮಾಜವನ್ನು ಬಡಿದೆಬ್ಬಿಸತಕ್ಕಂಥ ಒಂದು ಸಮಾಜದಲ್ಲಿ ಎಲ್ಲರ ಜೊತೆ ಬೆಳೆದಂಥ, ಎಲ್ಲರ ಜೊತೆಯಲ್ಲಿ ಐಕ್ಯಮತ್ಯಲ್ಲಿರತಕ್ಕಂಥ, ಎಲ್ಲರ ಜೊತೆಯಲ್ಲಿ ಸಜ್ಜನಿಕೆಯಲ್ಲಿ ಬಾಳತಕ್ಕಂಥ ಒಂದು ವಿಶಿಷ್ಟ ಸಮುದಾಯ ಅನ್ನುವಂಥ ಕೀರ್ತಿ ಕುಂಬಾರ ಕುಲಾಲ ಸಮುದಾಯಕ್ಕೆ ಇವತ್ತಿದೆ. ಅಂಥ ನಿಟ್ಟಿನಲ್ಲಿ ಒಂದು ಸಮಾವೇಶವನ್ನು ತಂದು ನಮ್ಮ ಮೈಸೂರಿನ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮ ಇವತ್ತು ಅಭೂತಪೂರ್ವವಾಗಿ ಮೈಸೂರಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಒಳ್ಳೆಯ ಅರ್ಥಪೂರ್ಣ ವ್ಯವಸ್ಥೆ ಆಗಬೇಕು ಅನ್ನುವಂಥ ಸದುದ್ದೇಶದಿಂದ ಎಲ್ಲ ಭಾಗದಲ್ಲಿರತಕ್ಕಂಥ ಕುಂಬಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವುದು ಮಾತ್ರ ಅಲ್ಲದೆ, ಮುಂದಿನ ದಿವಸದಲ್ಲಿ ಕುಂಬಾರ ಸಮುದಾಯಕ್ಕೆ ಒಂದು ಒಳ್ಳೆ ರೀತಿಯ ಜನಪ್ರತಿನಿಧಿ ಮತ್ತು ಮಂತ್ರಿ ಸ್ಥಾನಕ್ಕೆ ಇರತಕ್ಕಂಥ ಮಹೋನ್ನತೆಯನ್ನು ಎಲ್ಲ ಸಾಂದರ್ಭಿಕವಾಗಿ ಎಲ್ಲ ಪಕ್ಷದವರು ಯಾವುದೇ ರೀತಿಯ ಅಭಿಪ್ರಾಯ ಭೇದ ಇಲ್ಲದೆ ಎಲ್ಲರೂ ಕುಂಬಾರ ಜನಾಂಗದವರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಬೇಕು, ಅದಕ್ಕೆಲ್ಲರೂ ಶಕ್ತಿಯಾಗಬೇಕು ಅನ್ನುವಂಥ ಪ್ರಾರ್ಥನೆಯೊಂದಿಗೆ ಆ ದುರ್ಗಾ ಮಹಾಲಕ್ಷ್ಮಿಯ ಸದಾ ಅನುಗ್ರಹ ಈ ಒಂದು ಸಮಾವೇಶಕ್ಕೆ ನಾಳ್ದಿರಲಿ. 5ನೇ ತಾರೀಕಿಗೆ ಮೈಸೂರಿನಲ್ಲಿ ನಡೆತಕ್ಕಂಥ ಕರ್ನಾಟಕ ಕಲಾಮಂದಿರದ ಆವರಣದಲ್ಲಿ ಮೈಸೂರಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ ಒಳ್ಳೆ ರೀತಿಯ ಯಶಸ್ವಿಯಾಗಲಿ. ಅದಕ್ಕೆ ಇಡೀ ಕುಂಬಾರ ಸಮುದಾಯ ಒಗ್ಗಟ್ಟಾಗಿ ಈ ಕಾರ್ಯವನ್ನು ನಿರ್ವಹಿಸುವಲ್ಲಿ ಎಲ್ಲರಲ್ಲಿ ಒಗ್ಗಟ್ಟಿನ ಬಲವಿದೆ ಅನ್ನುವಂಥದ್ದನ್ನು ತೋರಿಸಿಕೊಡತಕ್ಕಂಥ ಒಂದು ಪ್ರವೃತ್ತಿಯಲ್ಲಿ ಈ ಸಮ್ಮೇಳನ ನಡ್ಕೊಂಡು ಬರಲಿ. ಅದಕ್ಕೆ ದೇವರು ಶಕ್ತಿ ಕೊರಲಿ, ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಸದಾ ಶ್ರೇಯಸ್ಸಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.